ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಮಾಶಾಸನ ಪಡೆಯುವ ಸದಸ್ಯರಿಗೆ ವಾತ್ಸಲ್ಯ ಕಿಟ್ ಮತ್ತು ಆಹಾರದ ಕಿಟ್ಗಳನ್ನು ವಿತರಿಸಲಾಯಿತು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಳೆದ ಹದಿಮೂರು ವರ್ಷಗಳಿಂದ ಈ ಒಂದು ಚನ್ನರಾಯಪಟ್ಟಣ ಜಿಲ್ಲೆಯ ಒಂದು ವ್ಯಾಪ್ತಿಯಲ್ಲಿ ಇವತ್ತು ಅನುಷ್ಠಾನ ಆಗ್ತಾ ಇದೆ. ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಹೇಳಿದ್ರೆ ಮೂಲಭೂತ ಸೌಕರ್ಯಗಳನ್ನು ಗ್ರಾಮೀಣ ಜನರಿಗೆ ಒದಗಿಸುವಂಥದ್ದು, ಹಾಗೆಯೇ ಸಬಲೀಕರಣ, ಗ್ರಾಮೀಣ ಜನರ ಬದುಕು ಸಬಲೀಕರಣ ಆಗಬೇಕು ಅಂತೇಳಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಜಾರಿಗೆ ತಂದಿದ್ದಾರೆ. ಕೇವಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಾಲ ಕೊಡುವುದು ಮಾತ್ರ ಕೊಡಿಸೋದು ಮಾತ್ರ ಅಲ್ಲ, ಅದರೊಟ್ಟಿಗೆ ಜನಪರವಾದಂಥ ಸುಮಾರು ನೂರು ಶೇಕಡ ಕಾರ್ಯಕ್ರಮಗಳನ್ನು ಪೂಜ್ಯರು ಜಾರಿಗೆ ತಂದಿದ್ದಾರೆ. ಅದರಲ್ಲಿ ಒಂದು ಈ ಒಂದು ಮಾಶಾಸನ ಕೊಡುವಂಥ ಒಂದು ಒಳ್ಳೆಯ ಕಾರ್ಯಕ್ರಮ. ಇವತ್ತು ಎಷ್ಟೋ ಗ್ರಾಮೀಣ ಪ್ರದೇಶದಲ್ಲಿ ನಿರ್ಗತಿಕ ಕುಟುಂಬಗಳು ಇವತ್ತು ಜೀವಿಸ್ತಾ ಇದೆ. ಆ ನಿರ್ಗತಿಕ ಕುಟುಂಬ ಅಂತ ಹೇಳಿದ್ರೆ ಅವರಿಗೆ ಯಾರು ಹಿಂದೆ ಮುಂದೆ ಇಲ್ಲ, ಅವರ ನೋಡ್ಕೊಳ್ಳೋರು ಯಾರಿಲ್ಲ. ಅಂಥವರಿಗೆ ಇವತ್ತು ಧರ್ಮಸ್ಥಳ ಸಂಸ್ಥೆ ಆಸರೆಯಾಗಿ ಅವರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ವೃದ್ಧಿಸಲಿಕ್ಕೆ ಅವರಿಗೆ ಬೇಕಾದಂಥ ಪಾತ್ರೆ ಬಗಾರ ಇರ್ಬೋದು, ಬಟ್ಟೆ ಬರೆಗಳಿರ್ಬೋದು, ಇದನ್ನು ಕೊಡುವುದರ ಮುಖಾಂತರ ಅವರಿಗೆ ಧರ್ಮಸ್ಥಳ ಸಂಸ್ಥೆ ಇವತ್ತು ಧೈರ್ಯ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಇವತ್ತು ನನ್ನ ನೋಡ್ಕೊಳ್ಳಿಕ್ಕೆ ಯಾರಿಲ್ಲ, ನನ್ನ ಹಿಂದೆ ಯಾರಿಲ್ಲ ಅಂತ ಹೇಳುವಂಥ ಏನು ಒಂದು ಜನ ಇದ್ದಾರ ಅವರನ್ನ ಸಂಸ್ಥೆ ಇವತ್ತು ಗುರುತಿಸಿಕೊಂಡು ಅವರನ್ನ ನಿರ್ಗತಿಕರು ಅಂತ ಹೇಳ್ತೇವೆ ನಾವು. ಆ ನಿರ್ಗತಿಕರನ್ನ ಗುರುತಿಸಿ ಧರ್ಮಸ್ಥಳ ಸಂಸ್ಥೆ ಅವರ ಮನೆ ಬಾಗಿಲಿಗೆ ನಾವು ಈ ಒಂದು ಪರಿಕರಗಳನ್ನು ಕೊಡುವಂಥ ಕೆಲಸ. ಅಷ್ಟು ಮಾತ್ರ ಅಲ್ಲದೆ ಪ್ರತಿ ತಿಂಗಳು ಸುಮಾರು ಇವತ್ತು ಹದಿನೆಂಟು ಹತ್ತೊಂಬತ್ತು ಸಾವಿರ ಮಂದಿಗೆ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ತಿಂಗಳು ಆ ಮಾಶಾಸನವನ್ನು ಕನಿಷ್ಠ ಒಂದು ಸಾವಿರದಿಂದ ಐದು ಸಾವಿರ ರೂಪಾಯಿವರೆಗೆ ಮಾಶಾಸನವನ್ನು ಇವತ್ತು ನಮ್ಮ ಕರ್ನಾಟಕದಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಕೊಡ್ತಾ ಇದೆ. ಈ ನಿಟ್ಟಿನಲ್ಲಿ ಅವರಿಗೆ ಬೇಕಾದಂಥ ಇವತ್ತು ಊಟದ ವ್ಯವಸ್ಥೆಗೆ ಒಂದು ಆಹಾರವನ್ನು ಸೇವಿಸಲಿಕ್ಕೆ ಮಾಸಿಕ ಒಂದು ಸಾವಿರದಂತೆ ಅವರಿಗೆ ಕೊಟ್ಟಾಗ ಅವರ ಜೀವನ ಆಹಾರವನ್ನು ಪಡ್ಕೊಳ್ಳಿಕ್ಕೆ ಅವರಿಗೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಅವರ ಮನೆ ಬಾಗಿಲಿಗೆ ನಾವು ಮಾಶಾಸನ ಕೊಡುವಂಥದ್ದು ಇರ್ಬೋದು. ಹಾಗೆ ಇವತ್ತು ಬಟ್ಟೆಗಳು ಬೇಕಾದಂಥ ಮೂಲಭೂತ ಪರಿಕರಗಳನ್ನು ಸಹ ಅವರ ಮನೆಗೆ ಕೊಡುವಂಥ ಮುಖಾಂತರ ಅವರು ಸಮಾಜದಲ್ಲಿ ಎಲ್ಲರಂತೆ ಅವರು ಸಹ ಬಾಳಬೇಕು, ಅವರಿಗೆ ಯಾರೂ ಇಲ್ಲ ಅನ್ನುವಂಥದ್ದು ಕೊರಗು ಇರಬಾರ್ದು ಅಂತೇಳಿ ಇವತ್ತು ಪೂಜ್ಯರು ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರು. ಬಹುಶಃ ಮಾತೃಶ್ರೀ ಹೇಮಾವತಿ ಅಮ್ಮ ಅಂತ ಹೇಳಿದ್ರೆ ಅದು ಒಂದು ನೊಂದ ನೊಂದವರ ಬಾಳಿಗೆ ಬೆಳಕನ್ನು ಕೊಡುವಂಥ ಮಾತೃಶ್ರೀ ಅಮ್ಮನವರು. ಅವರ ಮಾತೃ ಹೃದಯ ಇವತ್ತು ಎಷ್ಟೋ ಮಹಿಳೆಯರಿರ್ಬೋದು, ಗಂಡಸರಿರ್ಬೋದು, ಪ್ರಾಯಸ್ಥರು, ಅವರು ಮುಪ್ಪು ಬಂದಾಗ ಅವರನ್ನು ನೋಡ್ಕೊಳ್ಳೋರು ಯಾರಿಲ್ಲ. ಅಂತ ಸಂದರ್ಭದಲ್ಲಿ ಅವರಿಗೆ ನಮ್ಮ ಸಂಸ್ಥೆ ನೆರವಾಗಬೇಕು ಅಂತೇಳಿ ಇಂತಹ ಒಳ್ಳೊಳ್ಳೆ ವಾತ್ಸಲ್ಯ ಯೋಜನೆಯಡಿಯಲ್ಲಿ ಈ ಪರಿಕರಗಳನ್ನು ಕೊಡುವಂಥ ಕಾರ್ಯಕ್ರಮವನ್ನು ಮಾತೃಶ್ರೀ ಅಮ್ಮನವರು ಇವತ್ತು ಕಳೆದ ನಾಲ್ಕೈದು ವರ್ಷಗಳಿಂದ ಇದು ನೆರವೇರಿಸಿದ್ದಾರೆ. ಹಾಗಾಗಿ ಎಲ್ಲ ಗ್ರಾಮೀಣ ಜನರ ಬದುಕು ಹಸನಾಗಬೇಕು ಅನ್ನುವಂಥ ಉದ್ದೇಶದಿಂದ ಈ ಯೋಜನೆ ಇವತ್ತು ರೂಪಿಸ್ತಾ ಇದೆ. ಹಾಗಾಗಿ ಇವತ್ತು ನಮ್ಮ ಈ ಮಾಶಾಸನ ಪಡೆಯುವಂಥ ನಮ್ಮ ತಾಯಿಯ ಒಂದು ತಾಯಿಗೆ ಸಹ ಇವತ್ತು ನಾವು ಈ ಪರಿಕರಗಳನ್ನು ಕೊಡುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅದು ಅಲ್ಲದೆ ಇವತ್ತು ಕರ್ನಾಟಕ ರಾಜ್ಯದ ಎಲ್ಲ ಪ್ರತಿ ಗ್ರಾಮ ಗ್ರಾಮ ತಾಲೂಕು ಮಟ್ಟದಲ್ಲೂ ಏಕಕಾಲದಲ್ಲಿ ಸುಮಾರು ಮಂದಿಗೆ ಇವತ್ತು ಈ ಪರಿಕರಗಳನ್ನು ಕೊಡುವಂತ ಕೆಲಸ.
ಇದೇ ವೇಳೆ ಚನ್ನರಾಯಪಟ್ಟಣ ಜಿಲ್ಲಾ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಿರ್ದೇಶಕ ಕೇಶವ್ ದೇವಾಂಗ್, ತಾಲೂಕು ಯೋಜನಾಧಿಕಾರಿ ಪ್ರಸಾದ್, ಜಿಲ್ಲಾ ಜನಜಾಗೃತಿ ಸದಸ್ಯರಾದ ಸಿಎನ್ ಅಶೋಕ್, ಮನೋಹರ್, ಧರ್ಮಸ್ಥಳ ಸಂಘದ ಸೇವಾ ಪ್ರತಿನಿಧಿ ಶಿಲ್ಪಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.